ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ 12, ಸ್ವಾಮಿ ವಿವೇಕಾನಂದ ಜಯಂತಿ ಪ್ರಯುಕ್ತ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ವಿವೇಕ ನಡಿಗೆ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮಾಜಿ ಸಂಸದ ಪ್ರತಾಪ್ ಸಿಂಹ, ಶಾಸಕರಾದ ಧೀರಜ್ ಮುನಿರಾಜ್, ಟಿಎಸ್ ಶ್ರೀವತ್ಸ, ಬಿಜೆಪಿ ನಗರಾಧ್ಯಕ್ಷ ಎಲ್ ನಾಗೇಂದ್ರ, ಜಿಲ್ಲಾಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ಬಿಜೆಪಿ ಪ್ರಮುಖರಾದ ಕವೀಶ್ ಗೌಡ, ಜೋಗಿ ಮಂಜು, ಬನ್ನೂರಿನ ಮಹೇಂದ್ರ ಸಿಂಗ್ ಕಾಳಪ್ಪ ಮತ್ತಿತರರು ಭಾಗವಹಿಸಿದ್ದರು.
ಸ್ವಾಮಿ ವಿವೇಕಾನಂದ ಅವರ ಜನ್ಮದಿನದ ಒಂದು ಶುಭ ಸಂದರ್ಭದಲ್ಲಿ ಸಮಸ್ತ ಭಾರತೀಯರಿಗೆ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಇಂದು ನಮ್ಮ ಮೈಸೂರಿನಲ್ಲಿ ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಇಲ್ಲಿ ಒಂದು ವಾಕಥಾನ್ ಅನ್ನು ಏರ್ಪಡಿಸಲಾಗಿದೆ. ವಿವೇಕಾನಂದ ಅವರ ಏನು ತತ್ವಗಳಿದಾವೆ, ಅವರ ಆದರ್ಶಗಳು ಏನಿದಾವೆ, ಇಡೀ ಸಮಾಜವನ್ನು ಅದನ್ನ ಅನುಸರಿಸ್ತಾ ಮುಂದುವರಿಯುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ಈ ದೃಷ್ಟಿಯಲ್ಲಿ ಒಂದು ವಾಕಥಾನ್ ಅನ್ನು ಏರ್ಪಡಿಸಿದರೆ ಸಮಸ್ತ ಏನು ಯುವಕರು ಮೈಸೂರಿನಲ್ಲಿ ಇದು ಭಾಗವಹಿಸಿದರೆ ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾನು ಸಹ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರಿಗೂ ಸಹ ಈ ಒಂದು ದಿನದಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದ ಅವರ ತತ್ವಗಳು ಮತ್ತು ಇಡೀ ಒಂದು ಒಳ್ಳೆ ಯುವ ಸಮಾಜವನ್ನು ನಿರ್ಮಾಣಕ್ಕೆ ಮುಂದುವರಿತಾ ಇದೆ.
ಇವತ್ತು ನಮ್ಮ ವಿವೇಕಾನಂದ ಅವರ ಸ್ವಾಮಿ ವಿವೇಕಾನಂದರ ಜನ್ಮದಿನದ ಅಂಗವಾಗಿ ನಮ್ಮ ರಾಮಸ್ವಾಮಿ ಸರ್ಕಲ್ನಿಂದ ಮತ್ತು ನಮ್ಮ ಅಲ್ಲಿ ಮತ್ತು ಎಲ್ಲ ಕಾಲ್ನಡಿಗೆಯ ಮೂಲಕ ದೇವರಾಜ ಅರಸು ರೋಡು ಮತ್ತು ಎಲ್ಲ ವಿಧ ವಿಧವಾಗಿ ಎಲ್ಲರೂ ಎಲ್ಲ ಸಂಘದ ಸಂಸ್ಥೆಗಳೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನಡೆದಿದೆ. ಇವತ್ತು ಅವರ ನಮ್ಮ ವಿವೇಕಾನಂದ ಅವರ ತತ್ವಗಳು, ಅವರ ಆದರ್ಶಗಳು ನಾವೆಲ್ಲ ಪಾಲನೆ ಮಾಡ್ಕೊಂಡಿದ್ದೀವಿ. ಇವತ್ತು ಕಾಲ್ನಡಿಗೆ ಮೂಲಕ ಅವರ ಒಂದು ದಿನಾಚರಣೆಯನ್ನು ನಾವು ಎಲ್ಲರೂ ಸೇರಿ ಮಾಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮ ರಾಜರು ಒಡೆಯರು ಯದುವೀರ್ ಸಾಹೇಬರು ಮತ್ತು ನಮ್ಮ ನಾಗೇಂದ್ರನವರು ಮತ್ತು ನಮ್ಮ ಪ್ರತಾಪ್ ಸಿಂಹನವರು ಎಲ್ಲರೂ ಕೂಡ ಜೊತೆ ಜೊತೆಯಲ್ಲಿ ಕಾಲ್ನಡಿಗೆಯನ್ನು ಮಾಡಿದ್ದಾರೆ. ಅದು ನಮಗೆ ತುಂಬ ಸಂತೋಷ ತರುತ್ತೆ. ಈ ಒಂದು ವಿವೇಕಾನಂದ ಜಯಂತಿಯನ್ನು ತುಂಬ ಅದ್ಧೂರಿಯಾಗಿ ಹಬ್ಬದ ರೀತಿ ಆಚರಣೆ ಮಾಡಿದರೆ ನನಗೆ ತುಂಬ ಖುಷಿಯಾಗುತ್ತೆ. ನಾನು ಬನ್ನೂರಿಂದ ಮಹೇಂದರ್ ಸಿಂಗ್ ಕಾಳಪ್ಪ.
ಬೋಲೋ ಭಾರತ್ ಮಾತಾ ಕಿ. ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರಿಗೆ, ವೀರ ಸನ್ಯಾಸಿ ವಿವೇಕಾನಂದರಿಗೆ, ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರಿಗೆ, ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರಿಗೆ. ನಮ್ಮ ನಡಿಗೆ, ನಮ್ಮ ನಡಿಗೆ, ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.